Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಇವತ್ತು ನಾನು ಮಾರ್ನಿಂಗಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗಂತೂ ವೆದರ್ ಯಾವ ರೀತಿ ಆಗುತ್ತೆ ಅಂತಲೇ ಹೇಳೋಕ್ಕಾಗಲ್ಲ. ಇವಾಗ ನೀವೇ ನೋಡ್ತಿದ್ದೀರಲ್ಲ, ಇಲ್ಲಿ ನನ್ನ ಮೇಲೆ ಎಷ್ಟು ಬಿಸಿಲು ಬೀಳ್ತಿದೆ ನೋಡಿ. ಅದೇ ಸಂಜೆ ಆಗ್ತಾ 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 ಫುಲ್ಲು ಮೋಡ ಆಗಿ ಮಳೆ ಬಂದ್ಬಿಟ್ಟಿರುತ್ತೆ. ಬೆಳಗ್ಗೆ ಒಂಥರನೇ ಇರುತ್ತೆ, ಸಂಜೆ ಒಂಥರನೇ ಇರುತ್ತೆ. ಇಲ್ಲಿ ಹಾಸನ್ ಸೈಡ್ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆ. ನಿಮ್ಮೂರ್ ಕಡೆ ಎಲ್ಲ ಯಾವ ರೀತಿ ಇದೆ ಅಂತ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಮಳೆ ಬರ್ತಿದ್ಯಾ ಇಲ್ಲ ಇನ್ನೂ ಬಿಸಿಲು ಇದೆಯಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆಲ್ಮೋಸ್ಟ್ ಮಂಡ್ಯ ಸೈಡ್ ಸ್ವಲ್ಪ ಮಳೆ ಕಮ್ಮಿ ಅಂತ ಅನ್ಕೊಳ್ತೀನಿ. ಇಲ್ಲಿ ಹಾಸನ್ ಸೈಡ್ ಸ್ವಲ್ಪ ಬೇಗ ಮಳೆ ಬರೋ ಥರ ಆಗುತ್ತೆ ಸಂಜೆ ಟೈಮಲ್ಲಿ. ಬಟ್ ಒಂದೊಂದ್ಸಲ ತುಂಬಾನೇ ಚೆನ್ನಾಗಿ ಗುಡುಗುತ್ತೆ, ಬಟ್ ಮಳೆ ಬರಲ್ಲ. ಯಾವಾಗ ಗುಡುಗಲ್ವೋ, ನಾವು ಯಾವಾಗ ಮಳೆ ಬರಲ್ವೋ ಅಂತ ಅನ್ಕೊಂಡಿರ್ತೀವಿ, ಅವತ್ತಿನ ದಿನನೇ ಚೆನ್ನಾಗಿ ಜೋರಾಗಿ ಮಳೆ ಒಯ್ದ್ಬಿಟ್ಟಿರುತ್ತೆ. ಇದು ಮಳೆಗಾಲನ ಇಲ್ಲ ಬೇಸಿಗೆಗಾಲನ, ಈ ಕಾಲಗಳನ್ನ ಪ್ರಿಡಿಕ್ಟ್ ಮಾಡೋದೇ ಇವಾಗ ಸಖತ್ ಕಷ್ಟ ಆಗ್ಬಿಟ್ಟಿದೆ ಅಂತಾನೆ ಹೇಳ್ಬೋದು. ಏನು ಮಾಡೋಕ್ಕಾಗಲ್ಲ, ನೇಚರ್ ಯಾವ ರೀತಿ ನಮ್ಮನ್ನ ಕರ್ಕೊಂಡು ಹೋಗುತ್ತೆ ಅದ್ರ ಜೊತೆ ಹೋಗೋದೇ ಒಂದು ಲೈಫ್ ಅಲ್ವಾ. ಒಂಥರ ಚೆನ್ನಾಗಿರುತ್ತೆ ವೆದರ್. ಮಾರ್ನಿಂಗ್ ಎಲ್ಲ ಜಾಸ್ತಿ ಬಿಸಿಲಿರುತ್ತೆ. ಒಂದ್ ನಾಲ್ಕು ಗಂಟೆ ಮೂರುವರೆಯಿಂದನೇ ಸ್ಟಾರ್ಟ್ ಅನ್ಕೊಳ್ಳಿ, ಮೂರುವರೆಯಿಂದನೇ ಸ್ವಲ್ಪ ಮೋಡ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಇನ್ನೊಂದೇನಂತಂದ್ರೆ ಒಂದ್ ಸೈಡ್ ಮಳೆ ಹುಯ್ದ್ರೆ ಇನ್ನೊಂದ್ ಸೈಡ್ ಮಳೆ ಹುಯ್ತಾ ಇಲ್ಲ. ಇಲ್ಲಿ ಒಂದೊಂದ್ ದಿನ ಒಂದೊಂದ್ ಸೈಡ್ ಮಳೆ ಹುಯ್ತಾ ಇದೆ. ಮಳೆನೂ ಕೂಡ ಟೈಮ್ ಟೇಬಲ್ ಹಾಕೋಬಿಟ್ಟಿದೆ ಅಂತ ಅನ್ಸುತ್ತೆ. ಇವತ್ತು ನಾನು ಈ ಕಡೆ ಸೈಡ್ ಹುಯ್ದ್ರೆ ಇನ್ನೊಂದ್ಸಲ ಈ ಕಡೆ ಸೈಡ್ ಹುಯ್ಬೇಕು ಅಂತ ಅಂದ್ಬಿಟ್ಟು ಮೇ ಬಿ ಇರ್ಬೋದೇನೋ ಅದಕ್ಕೆ ಅನ್ಸುತ್ತೆ. ಹಾಸನಲ್ಲಿ ಮಳೆ ಬಂದ್ರೆ ನಮ್ಮೂರಲ್ಲಿ ಮಳೆ ಬರಲ್ಲ, ನಮ್ಮೂರಲ್ಲಿ ಮಳೆ ಬಂದ್ರೆ ಹಾಸನ್ ಸಿಟಿ ಅಂದ್ರೆ ನಾವು ಇರೋದು ಹಾಸನೇ. ಬಟ್ ಆ ಸಿಟಿಯಿಂದ ಸ್ವಲ್ಪ ಒಂದು ಹನ್ನೆರಡು ಹದಿಮೂರು ಕಿಲೋಮೀಟರ್ ಸ್ವಲ್ಪ ದೂರ ಇದೀವಲ್ಲ, ಇಲ್ಲಿ ಮಳೆ ಬಂದ್ರೆ ಅಲ್ಲಿ ಬರಲ್ಲ, ಅಲ್ಲಿ ಬಂದ್ರೆ ಇಲ್ಲಿ ಬರಲ್ಲ. ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋದಾಗೆಲ್ಲ ಕೇಳ್ತಾ ಇರ್ತಾರೆ, ಇಲ್ಲಿ ಮಳೆ ಬರ್ತಿದೆ ಕಣಮ್ಮ, ಅಲ್ಲೇನಾರ ಮಳೆ ಬರ್ತಿದ್ಯಾ ಅಂತ ಅಂದ್ಬಿಟ್ಟು. ಇಲ್ಲ ಕಣ್ರಿ ಅಂತೀನಿ. ನಾನು ಇಲ್ಲಿ ಮಳೆ ಬಂದಾಗ ಅವ್ರಿಗೆ ಕಾಲ್ ಮಾಡ್ತೀನಿ, ರೀ ಇಲ್ಲಿ ಮಳೆ ಬರ್ತಿದೆ, ಅಲ್ಲೇನಾರ ಮಳೆ ಬರ್ತಿದ್ಯಾ ಅಂತ. ಇಲ್ಲ ಇಲ್ಲಿ ಮಳೆ ಬರ್ತಿಲ್ಲ, ನಾವು ಆರಾಮ್ಸೆ ಕೆಲಸ ಮಾಡ್ತಿದೀವಿ ಅಂತ ಹೇಳ್ತಾರೆ. ಅದಕ್ಕೆ ಮಳೆನೂ ಕೂಡ ಮೇ ಬಿ ಟೈಮ್ ಟೇಬಲ್ ಹಾಕೋಬಿಟ್ಟಿರ್ಬೋದು, ಒಂದಿನ ಈ ಕಡೆ ಒಂದಿನ ಆ ಕಡೆ ಅಂತ ಅಂದ್ಬಿಟ್ಟು. ಬಟ್ ವೆದರ್ ಅಂತೂ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ ಒಂದೊಂದ್ಸಲ. ಒಂದೊಂದ್ಸಲ ಏನಾದ್ರು ಸಂಜೆ ಟೈಮ್ ಕೆಲಸ ಎಲ್ಲ ಇದ್ದಾಗಂತೂ ಯಾಕಾದ್ರೂ ಮಳೆ ಬರ್ತಿದ್ಯೋ ಅಂತ ಅನ್ಸ್ಬಿಡುತ್ತೆ. ಕೆಲಸ ಎಲ್ಲ ಏನು ಇಲ್ದಿದಾಗ ಬಿಸಿ ಬಿಸಿ ಟೀ ಮಾಡ್ಕೊಂಡು ಏನಾದ್ರು ಖಾರ ಖಾರವಾಗಿ ಮಾಡ್ಕೊಂಡು ತಿನ್ಬೇಕು ಅನ್ಸೋ ಥರ ಫೀಲ್ ಆಗ್ತಿರುತ್ತೆ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ ಅಂದ್ಬಿಟ್ಟು ಇವತ್ತಿನ ದಿನ. ಇವತ್ತಂತೂ ಸ್ವಲ್ಪ ಜಾಸ್ತಿ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ನಾನು ಅದ್ರ ಮಧ್ಯ ಮಧ್ಯೆ ಮಧ್ಯ ಮಧ್ಯೆ ಎಲ್ಲ ವೀಡಿಯೋ ಮಾಡ್ಕೊಳ್ ವೀಡಿಯೋ ಮಾಡ್ಕೊಳ್ತಿದ್ದೀನಿ. ಇವಾಗಂತೂ ನನಗೆ ಈ ಟ್ವೆಂಟಿ ಫೋರ್ ಅವರ್ಸ್ ಇರೋದು ಕೂಡ ಸಾಕಾಗ್ತಿಲ್ಲ ಅಂತ ಅನ್ಸುತ್ತೆ. ಮುಂಚೆ ಎಲ್ಲ ಎಷ್ಟು ಸೋಂಬೇರಿ ಇದ್ದೆ ಅಂತಂದರೆ ಮಧ್ಯಾಹ್ನ ಟೈಮು ಒಂದು ಎರಡರಿಂದ ಮೂರು ಅವರ್ ಮಲ್ಕೊಳ್ತಿದ್ದೆ. ಇವಾಗಂತೂ ಒಂದು ಮಲಗೋದಿರಲಿ, ಅದು ಟೈಮೇ ಆಗ್ತಾ ಇಲ್ಲ. ಮಲಗಬೇಕು ಅಂತ ಅನ್ಕೊಂಡ್ರು ಮಲ್ಕೊಳಕ್ ಆಗ್ತಿಲ್ಲ. ಆ ಥರ ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ ಇದ್ದೀನಿ. ಯಾವಾಗಲೂ ಮನುಷ್ಯ ಬ್ಯುಸಿ ಇರಬೇಕು ಅಂತ ಹೇಳ್ತಾರಲ್ಲ, ಬ್ಯುಸಿ ಇದ್ದಷ್ಟು ನಮಗೆ ಕೆಟ್ಟ ಕೆಟ್ಟ ಯೋಚನೆಗಳೆಲ್ಲ ಏನೂ ಬರಲ್ಲ. ಯಾಕಂದರೆ ನಾವು ಮಾಡುವಂಥ ಕೆಲಸ ಕಡೆ ಎಲ್ಲ ನಮ್ಮ ಕಾನ್ಸಂಟ್ರೇಷನ್ ಹೊಂಟೋಗ್ಬಿಟ್ರೆ ಬೇಡದಿರೋ ಯೋಚನೆಯಿಂದ ನಾವು ಆಲ್ಮೋಸ್ಟ್ ಸ್ವಲ್ಪ ದೂರ ಇರ್ಬೋದು. ಅದಕ್ಕೆ ಯಾವತ್ತೂ ಲೈಫಲ್ಲಿ ಬ್ಯುಸಿ ಇರಬೇಕು. ಇವಾಗ ಫಸ್ಟು ಏನಾದರೂ ಒಂದು ಹೆಲ್ದಿ ಡ್ರಿಂಕ್ನ ಮಾಡ್ಕೊಂಡು ಕುಡಿಬೇಕು. ನಿಜವಾಗ್ಲೂ ನಾನು ಏನಾರ ಮಾರ್ನಿಂಗ್ ನಾನು ಹೆಲ್ದಿ ಡ್ರಿಂಕ್ ಮಾಡ್ಕೊಂಡು ಕುಡಿಲಿಲ್ಲ ಅಂತಂದರೆ ಇಲ್ಲ ಕಾಫಿ ಕುಡಿಬೇಕು ಅನ್ಸುತ್ತೆ, ಇಲ್ಲ ಟೀ ಕುಡಿಬೇಕು ಅನ್ಸುತ್ತೆ. ಮುಂಚೆ ನಾನು ಇಷ್ಟೊಂದೆಲ್ಲ ಕಾಫಿ ಟೀಗೆ ಅಡಿಕ್ಟ್ ಆಗಿರಲಿಲ್ಲ. ಅದು ನಾನು ಪಿ ಜಿಲಿ ಇದ್ನಲ್ಲ ಅವಾಗ ಯಾವಾಗಲೂ ಒಂದ್ಸಲ ಸ್ವಲ್ಪ ಜಾಸ್ತಿ ಅಡಿಕ್ಟ್ ಆಗ್ಬಿಟ್ಟಿದ್ದೀನಿ. ಆಮೇಲೆ ನಮ್ಮ ಅಮ್ಮನ ಮನೇಲೂ ಕೂಡ ಸ್ವಲ್ಪ ಜಾಸ್ತಿ ಕಾಫಿ ಕುಡಿತಾರೆ ಮಾರ್ನಿಂಗ್ ಟೈಮು, ಅವರಿಂದ ಕೂಡ ನಾನು ಅಡಿಕ್ಟ್ ಆಗಿರ್ಬೋದು ಅಂತ ಅನ್ಸುತ್ತೆ. ಅದಕ್ಕೆ ಇವಾಗ ಅದನ್ನೆಲ್ಲ ಸ್ವಲ್ಪ ಕಂಪ್ಲೀಟಾಗಿ ಸ್ಟಾಪ್ ಮಾಡಿದ್ದೀನಿ. ಯಾಕಂದರೆ ಹೆಲ್ತ್ ಸ್ವಲ್ಪ ಏರುಪೇರು ಆಗ್ತಾ ಇರುತ್ತೆ ಅಲ್ವಾ, ಅದು ಒಂಚೂರು ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಬಿಟ್ಟು ನಮ್ಮ ಹೆಲ್ತ್ ನಾವೇ ನೋಡ್ಕೋಬೇಕು, ಇನ್ಯಾರು ನೋಡ್ಕೊಳಕ್ಕಾಗುತ್ತೆ ಅಲ್ವಾ. ಅದಕ್ಕೆ ಇವಾಗ ಹೆಲ್ದಿ ಡ್ರಿಂಕ್ ಮೊರೆ ಹೋಗ್ಬಿಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ಏನಾದ್ರು ಒಂದು ಸಿಂಪಲ್ ಒಂದು ಹೆಲ್ದಿ ಡ್ರಿಂಕ್ ಮಾಡ್ಕೋಬೇಕು. ನೆಕ್ಸ್ಟು ತಿಂಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇವತ್ತು ಕಡಲೆಕಾಳ್ದು ಕುರ್ಮಾ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪೂರಿ ಅಥವಾ ಚಪಾತಿ ಏನಾಗುತ್ತೆ ಕಾಂಬಿನೇಷನ್ ಅಂತ ಗೊತ್ತಿಲ್ಲ, ನೋಡಬೇಕು. ನಂಗೆ ಮಾಡ್ತಾ ಮಾಡ್ತಾ ಏನು ನನ್ನ ಥಿಂಕಿಂಗ್ ಬರುತ್ತೆ, ಅದು ಕುರ್ಮಾ ರೆಡಿ ಆಗುತ್ತಲ್ಲ ಅವಾಗ ಇದಕ್ಕೆ ಚಪಾತಿ ಚೆನ್ನಾಗಿ ಸೂಟ್ ಆಗುತ್ತಾ ಇಲ್ಲ ಪೂರಿ ಚೆನ್ನಾಗಿ ಸೂಟ್ ಆಗುತ್ತಾ ಅನ್ನೋದು ಅಲ್ಲೇ ಥಿಂಕ್ ಬಂದ್ಬಿಡುತ್ತೆ ನನಗೆ. ಆವಾಗ ಏನಾದರೂ ಒಂದು ಮಾಡ್ಕೋಬೋದು. ಗೋಧಿ ಹಿಟ್ಟಲ್ಲೇ ಮಾಡೋದಲ್ವಾ ಚಪಾತಿ ಮತ್ತು ಪೂರಿ, ಇದಕ್ಕೆ ನಾನು ಮೈದಾ ಎಲ್ಲ ಮಿಕ್ಸ್ ಮಾಡಲ್ಲ. ಅದಕ್ಕೆ ಅದ್ರಲ್ಲಿ ಮಾಡ್ಕೊಂಡ್ರು ಒಂದೇ, ಇದ್ರಲ್ಲಿ ಮಾಡ್ಕೊಂಡ್ರು ಅಂದರೆ ಸ್ವಲ್ಪ ಹೆಲ್ದಿಯಾಗಿರುತ್ತೆ. ಮೈದಾ ಎಲ್ಲ ಸ್ವಲ್ಪ ಡೈಜೆಷನ್ ಆಗೋಕ್ಕೆ ಕಷ್ಟ ಆಗುತ್ತೆ ನಮ್ಮ ಸ್ಟಮಕಲ್ಲಿ. ಅದಕ್ಕೆ ನಾನು ಗೋಧಿ ಹಿಟ್ಟಲ್ಲೇ ಎರಡನ್ನೂ ಮಾಡೋದು. ಅದಕ್ಕೆ ನೋಡಬೇಕು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ. ಒಟ್ಟಲ್ಲಿ ಕಡಲೆಕಾಳು ಕುರ್ಮಾ ಅಂತ ಮಾಡ್ತೀನಿ. ಆ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಈ ಹೆಲ್ದಿ ಡ್ರಿಂಕ್ ಮಾಡ್ಕೊಳ್ಳೋಕ್ಕೆ ಮೂರೇ ಮೂರು ಇಂಗ್ರೀಡಿಯೆಂಟ್ಸ್ ಇದ್ದರೆ ಸಾಕು, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ಇದಕ್ಕೆ ಫಸ್ಟು ಒಂದು ಗ್ಲಾಸ್ ವಾಟರ್ ಹಾಕ್ಕೊಂಡು ಅದಕ್ಕೆ ಕರ್ಬೇವಿನ ಸೊಪ್ಪು ಹಾಗೆ ತುಳಸಿ ಎಲೆನ ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಹಾಗೆ ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆನ ಸೇರಿಸ್ಕೊಳ್ತಿದ್ದೀನಿ ಅಷ್ಟೇನೆ. ತುಂಬ ಚೆನ್ನಾಗಿರುತ್ತೆ, ಡೈಜೆಷನ್ಗಿರ್ಬೋದು, ನಮ್ಮ ಹೇರ್ಗಿರ್ಬೋದು, ನಮ್ಮ ಕೂದಲಿಗಿರ್ಬೋದು, ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು ಮಾತ್ರ. ಹಾಗೆ ಈ ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ನಮ್ಮ ಕಣ್ಣಿಗೂ ಕೂಡ ಒಳ್ಳೆಯದು, ಇದ್ರ ಜೊತೆಗೆ ಹೇರ್ಗೂ ಕೂಡ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಡ್ರಿಂಕ್ನ ನಾನು ಮಾಡ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಹಾಲನ್ನ ಕಾಯಕ್ಕೆ ಇಟ್ಕೊಳ್ತಿದ್ದೀನಿ. ಯಾವಾಗಲೂ ಕುಸ್ಬಿಡ್ತೀನಿ, ಅದಕ್ಕೇನೆ ಈ ಡ್ರಿಂಕ್ ಕುಡಿತಾ ಕುಡಿತಾ ಹಾಲನ್ನ ಕಾಯಕ್ಕೆ ಇಟ್ಕೊಬಿಡ್ತೀನಿ. ಅದು ಆಗುತ್ತೆ, ಇಲ್ಲಿ ಡ್ರಿಂಕ್ ಕುಡ್ದಂಗೂ ಆಗುತ್ತೆ ಅಂತ ಅಂದ್ಬಿಟ್ಟು. ಇತ್ತೀಚೆಗೆ ಸ್ವಲ್ಪ ಟೈಮೇ ಸಾಕಾಗ್ತಿಲ್ಲ ನನಗೆ, ನಾನು ಟೈಮ್ ಕೊಟ್ಕೊಳ್ಳೋಕ್ಕೆ, ಫ್ರೀಯಾಗಿರೋಕ್ಕೆ ಒಂಥರ ಹಿಂಸೆ ಅಂತ ಅನಿಸ್ತಿದೆ. ಬಟ್ ಆದರೂ ಮಾಡೋ ಕೆಲಸನ ಇಷ್ಟಪಟ್ಟು ಮಾಡಿದ್ರೆ ಅದು ಸಕ್ಸಸ್ ಕೊಟ್ಟೆ ಕೊಡುತ್ತೆ ಅಂತ ನನ್ನ ಒಂದು ನಂಬಿಕೆ. ಹಾಗೆ ಈ ಸೈಡು ಕಡಲೆಕಾಳು ಕುರ್ಮಾ ಮಾಡಬೇಕು ಅಂತ ಅಂದ್ಕೊಂಡಿದ್ನಲ್ಲ, ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲನೂ ಹೆಚ್ಚಿಟ್ಕೊಂಡಿದ್ದೆ. ಹಾಗೆ ಕಡಲೆಕಾಳನ್ನ ನಾನು ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ. ಈ ಥರ ಜಾಸ್ತಿ ಹೊತ್ತು ನೆನೆಸಿಟ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ. ಫಸ್ಟ್ ಒಂದು ಪೇಸ್ಟ್ ಮಾಡ್ಕೋಬೇಕು. ಅದಕ್ಕೆ ಈ ಥರ ಒಂದು ಹೆಚ್ಚಿರುವಂಥ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಮತ್ತು ಒಂದು ಇಂಚು ಶುಂಠಿನ ತಗೊಳ್ತಿದ್ದೀನಿ. ಒಂದೆರಡು ಮೆಣಸಿನ್ಕಾಯಿನ ಮುರಿದು ಹಾಕೊಳ್ತಿದ್ದೀನಿ. ಸ್ವಲ್ಪ ಚಕ್ಕೆ ಹಾಗೆ ಒಂದೆರಡು ಲವಂಗ ಹಾಕ್ಕೊಂಡು ಅದಕ್ಕೆ ಕೊತ್ತಂಬರಿ ಸೊಪ್ಪು ಒಂದು ಸ್ಪೂನ್ ಮಾತ್ರ ಕಡಲೆನ ಹಾಕ್ಕೊಳ್ತಿದ್ದೀನಿ. ಒಂದು ಮೂರು ಸ್ಪೂನಷ್ಟು ತೆಂಗಿನಕಾಯಿನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಾನು ಕುಕ್ಕರ್ನ ಇಟ್ಕೊಳ್ತಿದ್ದೀನಿ. ಕುಕ್ಕರಲ್ಲಿ ಇಟ್ಕೊಂಡ್ರೆ ಬೇಗನೆ ಆಗುತ್ತೆ. ಅದಕ್ಕೆ ಅದಕ್ಕೆ ಬೇಕಾದಷ್ಟು ಆಯಿಲ್ನ ಹಾಕ್ಕೊಂಡು ಇದು ಒಗ್ಗರಣೆಗೆ ಅಂತ ಅಂದ್ಬಿಟ್ಟು ಒಂದು ಅರ್ಧ ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ. ಒಂದು ಅರ್ಧ ಆದರೆ ಸಾಕು, ಜಾಸ್ತಿ ಎಲ್ಲ ಏನು ಬೇಡ. ಆಲ್ರೆಡಿ ನಾವು ಮಿಕ್ಸಿಂಗಿಗೆ ಹಾಕಿರ್ತೀವಲ್ಲ, ಅರ್ಧ ಈರುಳ್ಳಿ ಅದು ಬೆಂದ ಮೇಲೆ ಒಂದು ಟೊಮೆಟೊನ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಉಪ್ಪನ್ನ ಸೇರಿಸ್ಕೊಂಡು ಮೃದು ಆಗೋವರೆಗೂ ನಾನು ಫ್ರೈ ಮಾಡ್ಕೊಳ್ತಿದ್ದೀನಿ. ಇದು ಮೃದು ಆದರೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಎಲ್ಲ ಇದ್ದರೆ ಚೆನ್ನಾಗಿರಲ್ಲ. ಮೃದು ಮಾಡ್ಕೊಳ್ಳಿ. ಈಗ ರುಬ್ಬಿರುವಂಥ ಪೇಸ್ಟ್ನ ಹಾಕೊಳ್ತಿದ್ದೀನಿ. ಸ್ಟಾರ್ಟಿಂಗು ಇದಕ್ಕೆ ನೀರು ಸೇರಿಸ್ಕೋಬೇಡಿ, ಹಾಗೆ ಪೇಸ್ಟ್ ಏನು ಹಾಕ್ತೀರಾ ಅದೇ ಪೇಸ್ಟ್ನ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಅದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕಲ್ಲ. ಆಮೇಲೆ ನಿಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ಮಾತ್ರ ನೀರನ್ನ ಹಾಕ್ಕೊಂಡು ಅದಕ್ಕೆ ಮಸಾಲೆ ಆಗಿ ಒಂದು ಸ್ವಲ್ಪ ಚಿಲ್ಲಿ ಪೌಡರು ಹಾಗೆ ಧನಿಯಾ ಪೌಡರ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಚೆನ್ನಾಗಿ. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಇದ್ರ ಜೊತೆಗೆ ನಾನು ಒಂದು ಆಲೂಗೆಡ್ಡೆನ ಸೇರಿಸ್ಕೊಳ್ತಿದ್ದೀನಿ. ಹಾಗೆ ಕಡಲೆಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಂಡು ಏನಾದರೂ ಉಪ್ಪು ಏನಾದರೂ ಬೇಕು ಅಂತಂದರೆ ಉಪ್ಪೆಲ್ಲ ಹಾಕ್ಕೋಬೋದು. ಹಾಗೆ ಏನಾದರೂ ಸ್ವಲ್ಪ ಕನ್ಸಿಸ್ಟೆನ್ಸಿ ನೋಡಿಕೊಂಡು ವಾಟರ್ನ ಆ್ಯಡ್ ಮಾಡಿಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು ಮೂರರಿಂದ ನಾಲ್ಕು ವಿಷಲ್ನ ಹಾಕ್ಸ್ಕೊಳ್ಳಿ. ಯಾಕಂದರೆ ಹಾಕಿರೋದು ಕಡಲೆಕಾಳಲ್ವಾ, ಅದು ತುಂಬ ಚೆನ್ನಾಗಿ ಬೇಯಬೇಕು. ಅದಕ್ಕೆ ತುಂಬ ಚೆನ್ನಾಗಿ ಬೆಂದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗೆ ನಾನು ಈ ಕಿಚನ್ ಕೌಂಟರ್ ಟಾಪ್ ಮೇಲೆ ಆಲ್ಮೋಸ್ಟ್ ಎಲ್ಲಾನು ವೆಜಿಟೇಬಲ್ಸ್ನೆಲ್ಲ ಕಟ್ ಮಾಡೋದು ಅಲ್ವಾ, ಅದಕ್ಕೆ ಅಲ್ಲಿಂದಲ್ಲೇ ನಾನು ಅದನ್ನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಅವಾಗವಾಗ ಕ್ಲೀನ್ ಮಾಡ್ಕೊಂಡ್ರೆ ತುಂಬ ಸುಲಭ ಆಗುತ್ತೆ ಕೆಲಸನೂ. ಹಾಗೆ ಮಧ್ಯಾಹ್ನಕ್ಕೆ ಸ್ವಲ್ಪ ಮೊಸರು ಹೆಪ್ಪಾಕಬೇಕಾಗಿತ್ತು, ಅದಕ್ಕೆ ಹೆಪ್ಪಾಕೊಳ್ತಿದ್ದೀನಿ. ಇವಾಗ ನಾನು ಅದಕ್ಕೆ ಪೂರಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪೂರಿ ಮಾಡ್ಕೊಳ್ತಿದ್ದೇನೆ. ಆ್ಯಕ್ಚುಲಿ ನಾಲ್ಕೈದು ವಿಷಲ್ ಆಗಿತ್ತು, ಅದನ್ನು ತಣ್ಣಗಾಗೋಕೆ ಬಿಟ್ಟು ಪೂರಿ ಮಾಡ್ಕೊಳ್ತಿದ್ದೀನಿ. ಪೂರಿ ತುಂಬ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದಕ್ಕೆ ಯೋಚನೆ ಮಾಡಿದೆ ಚಪಾತಿ ಮಾಡ್ಲೋ ಪೂರಿ ಮಾಡ್ಲೋ ಅಂತ ಅಂದ್ಬಿಟ್ಟು ಪೂರಿನೇ ಮಾಡು ಅಂತಂದ್ರು ನಮ್ಮತ್ತೆ. ಅದಕ್ಕೆ ಸರಿ ಆಯಿತು ಅಂತ ಅಂದ್ಬಿಟ್ಟು ಪೂರಿನೇ ಮಾಡ್ತಿದ್ದೀನಿ. ಒಂದು ಸೈಡು ಪೂರಿ ಎಲ್ಲ ಮಾಡಿ ಮುಗಿಸೋಷ್ಟರಲ್ಲಿ ಈ ಕಡೆ ವಿಷಲ್ ಕೂಡ ತಣ್ಣಗಾಗಿತ್ತು. ನೋಡಿ ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಇಷ್ಟು ಕನ್ಸಿಸ್ಟೆನ್ಸಿ ಇರಲೇಬೇಕು, ಇಲ್ಲ ಅಂತಂದರೆ ಅದು ಪೂರಿ ಆಗಲಿ ಚಪಾತಿ ಆಗಲಿ ದೋಸೆಗಾಗಲಿ ಚೆನ್ನಾಗಿ ಮ್ಯಾಚ್ ಆಗಲ್ಲ. ಇದನ್ನು ನೀವು ಯಾವುದಕ್ಕೆ ಬೇಕಾದ್ರೂ ಹಾಕೊಂಡು ತಿನ್ಬೋದು, ಚಪಾತಿ, ಪೂರಿ, ಹಾಗೆ ಇಲ್ಲ ಅಂತಂದರೆ ದೋಸೆ ಯಾವುದಕ್ಕಾದ್ರೂ ಮ್ಯಾಚ್ ಆಗುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ರುಚಿಯಾಗಿ ಬರುತ್ತೆ. ಈಗ ಮಾರ್ನಿಂಗ್ ಟೈಮ್ ಬೇಗ ಬೇಗ ಏನಾದರೂ ಮಾಡಬೇಕು ಅಂತಂದರೆ ಈ ಥರ ಮಾಡ್ಕೊಬಿಡ್ಬೋದು ಕುರ್ಮನ. ತುಂಬ ಈಸಿಯಾಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಹಬ್ಬದಲ್ಲಿ ತಂದಿರುವಂಥ ದಿನಸಿನ ನಾನು ಹಾಗೆ ಇಟ್ಬಿಟ್ಟಿದ್ದೆ, ಅದನ್ನು ಫಿಲ್ ಮಾಡೋಕ್ಕೆ ನನಗೆ ಟೈಮೇ ಆಗಿರಲಿಲ್ಲ ಅಂತ ಹೇಳ್ಬೋದು. ಅದಕ್ಕೆ ಅದು ಹೇಗೆ ತಂದಿದೆ ಅದೇ ರೀತಿ ಕವರಲ್ಲಿ ಇಟ್ಬಿಟ್ಟಿದ್ದೆ. ಇವಾಗ ಸ್ವಲ್ಪ ಟೈಮ್ ಇದೆ ಅಂತ ಅನಿಸ್ತು, ಅದಕ್ಕೋಸ್ಕರ ಎಲ್ಲನೂ ರೀಫಿಲ್ ಮಾಡ್ಕೊಳ್ತಿದ್ದೀನಿ. ಜಾಸ್ತಿ ಎಲ್ಲ ಏನು ಇಟ್ಟಿರಲಿಲ್ಲ, ಅಂದರೆ ಅವಾಗಿಂದ ಅವಾಗಲೇ ಸ್ವಲ್ಪ ಎಲ್ಲ ಖಾಲಿ ಆಗಿತ್ತಲ್ವ, ಏನೇನು ತುಂಬಿರಲಿಲ್ಲ ಅದನ್ನೆಲ್ಲ ತುಂಬ್ಕೊಳ್ತಿದ್ದೀನಿ ಅಷ್ಟೇನೆ. ಅಡುಗೆಗೆ ನಾನು ಆಲ್ಮೋಸ್ಟ್ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಈ ಥರ ಯಾವುದಾದ್ರೂ ಈಗ ಬಜ್ಜಿ, ಬೋಂಡ ಅಥವಾ ಹಪ್ಪಳ ಏನಾದರೂ ಕರಿಬೇಕು ಅನ್ನೋದಕ್ಕೆ ಮಾತ್ರ ಈ ಥರ ಸನ್ಪ್ಯೂರ್ ಆಯಿಲ್ನ ಇಟ್ಕೊಳ್ತೀನಿ ಅಷ್ಟೇನೆ. ಇಲ್ಲ ಅಂತಂದರೆ ಆಲ್ಮೋಸ್ಟ್ ನಾನು ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಹಾಕೋದು. ದಿನಸಿ ಎಲ್ಲನೂ ನಾವು ತಗೊಬಂದ್ಬಿಟ್ಟಿರ್ತೀವಿ, ಬಟ್ ಅದನ್ನು ರೀಫಿಲ್ ಮಾಡಲಿಲ್ಲ ಅಂತಂದರೆ ಚೆನ್ನಾಗೇ ಆಗಲ್ಲ. ಅದಕ್ಕೆ ಟೈಮ್ ಇದ್ದಾಗ ರೀಫಿಲ್ ಮಾಡ್ಕೊಬಿಡ್ಬೇಕು. ಹಾಗೆ ಉಳಿದಿರುವಂತಹ ಐಟಮ್ಸ್ ಇರುತ್ತಲ್ಲ, ಅಂದರೆ ಎಕ್ಸ್ಟ್ರಾ ಐಟಮ್ಸ್ ಇರುತ್ತಲ್ಲ, ಅದನ್ನೆಲ್ಲ ಈ ಥರ ಒಂದು ಸ್ಟೋರೇಜ್ ಬಾಕ್ಸಲ್ಲಿ ಹಾಕಿ ಇಟ್ಕೊಳ್ತೀನಿ. ಇದು ನಾನ್ ಮಾಡ್ಯುಲರ್ ಕಿಚನ್ ಆಗಿರೋದ್ರಿಂದ ಈ ಥರ ಸ್ಟೋರೇಜ್ ಬಾಕ್ಸ್ನ ಯೂಸ್ ಮಾಡೋದ್ರಿಂದ ತುಂಬಾ ಯೂಸ್ ಆಗುತ್ತೆ. ಇಲ್ಲಾಂತಂದರೆ ಯಾವ್ದ್ಯಾವುದೋ ಕವರಲ್ಲಿ ಸುಮ್ಮನೆ ಉಳಿದಿರೋದೆಲ್ಲ ಕಟ್ಟಿಡೋದ್ರಿಂದ ಚೆನ್ನಾಗಿ ಕಾಣಿಸಲ್ಲ ಅಲ್ವಾ. ಅದಕ್ಕೆ ಈ ಥರ ಒಂದು ಬಾಕ್ಸ್ನ ಇಟ್ಕೊಂಡ್ರೆ ಅದರೊಳಗಡೆ ಬೇಡದೇ ಇರೋದೆಲ್ಲನೂ ಹಾಕಿ ಇಟ್ಕೋಬೋದು. ಹಾಗೆ ನಾನು ತಿಂಡಿ ಎಲ್ಲ ಮುಗಿಸ್ಕೊಂಡು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ತಲೆಗೆ ಹೇರ್ ಪ್ಯಾಕ್ ಹಾಕೋಣ ಅಂತ ಬಂದೆ. ನನ್ನ ಕೂದಲಿಗೆ ಹೇರ್ ಪ್ಯಾಕ್ ಹಾಕಿ ನಾನು ತುಂಬ ತಿಂಗಳುಗಳೇ ಆಗೋಯ್ತು. ಮುಂಚೆ ಎಲ್ಲ ಒಂದೊಂದು ತಿಂಗ್ಳಿಗೂ ಒಂದೊಂದು ಸಲ ಹಾಕ್ತಿದ್ದೆ. ಅಟ್ಲೀಸ್ಟು ಒಂದು ತಿಂಗ್ಳಿಗಾಗಲಿಲ್ಲ ಅಂತಂದ್ರೂ ಟೂ ಮಂತ್ಸ್ ಒನ್ಸ್ ಆದರೂ ಹಾಕ್ತಿದ್ದೆ. ಬಟ್ ಇವಾಗಂತೂ ಯಾಕೋ ಹೇರ್ ಮೇಲೆ ತುಂಬ ಕೇರ್ಲೆಸ್ ಮಾಡ್ತಿದ್ದೀನಿ ಅಂತ ಅನಿಸ್ತಿತ್ತು ನನಗೇನೆ. ಆ ಥರ ಏನು ಉದುರುತ್ತಿರೋದೆಲ್ಲ ಏನು ಆ ಥರ ಏನೋ ಫೀಲ್ ಆಗ್ತಿರ್ಲಿಲ್ಲ. ಬಟ್ ಹೇರ್ ಕೇರ್ ಅನ್ನೋದು ಇರಲೇಬೇಕಲ್ವ ಸ್ವಲ್ಪ, ಇಲ್ಲ ಅಂತಂದರೆ ಹೇರ್ ಲಾಸ್ ಆದಮೇಲೆ ನಾವು ಕುತ್ಕೊಂಡು ಯೋಚನೆ ಮಾಡಿದ್ರೆ ಏನೂ ಯೂಸ್ ಇರಲ್ಲ. ಅದಕ್ಕೆ ಇರುವ ಇರುವಾಗಲೇನೆ ಹೇರ್ ಕೇರ್ ಮಾಡಿಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅನಿಸ್ತು. ಅದಕ್ಕೆ ಇನ್ಮೇಲೆ ಸ್ವಲ್ಪ ಹೇರ್ ಪ್ಯಾಕ್ ಎಲ್ಲ ಹಾಕೋಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ನೋಡಬೇಕು ಅದನ್ನೆಲ್ಲ ಕಂಟಿನ್ಯೂ ಮಾಡ್ತೀನೋ ಇಲ್ಲ ಅಂತಂದರೆ ಯಾವಾಗಲಾದ್ರು ಸ್ಟಾಪ್ ಮಾಡ್ತೀನೋ ಅಂತ ಅಂದ್ಬಿಟ್ಟು. ಮದುವೆ ಮುಂಚೆ ನಿಜವಾಗ್ಲೂ ಜಾಸ್ತಿ ಹಾಕ್ತಾ ಇದ್ದೆ, ಅದಕ್ಕೆ ನನ್ನ ಕೂದಲು ಇಷ್ಟು ಲೆಂತ್ ಆಗಿರೋದು. ಈ ಮದುವೆ ಆದಮೇಲೆ ಸ್ವಲ್ಪ ಬಿಟ್ಟಿದ್ದೀನಿ.
ಸ್ವಲ್ಪ ಜಾಸ್ತಿ ಎಲ್ಲ ಹೇರ್ ಲಾಸ್ ಅಂತ ಏನಾಗಿಲ್ಲ. ಇಲ್ಲೂ ಕೂಡ ನನಗೆ ನೀರು ಚೆನ್ನಾಗಿ ಅಡ್ಜಸ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಪಿ ಜಿ ಹಾಸ್ಟೆಲಲ್ಲೆಲ್ಲ ಇದ್ದಾಗ ಸ್ವಲ್ಪ ನಾನು ಸೋಲಾರ್ ವಾಟರ್ಲೆಲ್ಲ ಯೂಸ್ ಮಾಡ್ತಿದ್ದಿದ್ದು. ನಮ್ಮ ಅಮ್ಮನ ಮನೇಲೂ ಕೂಡ ಸೋಲಾರ್ ವಾಟರೇ ಇದ್ದಿದ್ದು. ಆವಾಗಲೂ ಕೂಡ ನಾನು hair fall ಆಗೋಕ್ಕೆ ಬಿಡಲಿಲ್ಲ, ಹೇರ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ಕೊಳ್ತಿದ್ದೆ. ಅದಕ್ಕೆ ಇವಾಗ ಇಷ್ಟಿದೆ ಅಂತ ಅನ್ಬೋದು. ನಾನು ಅವಾಗೆಲ್ಲ ಏನಾದ್ರು ಕೇರ್ಲೆಸ್ ಮಾಡಿಬಿಟ್ಟಿದ್ದಿದ್ರೆ ಸೋಲಾರ್ ವಾಟರ್ ಹಾಕಿ ಹಾಕಿ ನನ್ನ ಹೇರ್ ತುಂಬಾ ಡ್ಯಾಮೇಜ್ ಆಗಿಬಿಡ್ತಿತ್ತು ಅಂತ ಅನಿಸುತ್ತೆ. ಬಟ್ ಇವಾಗ ಏನು ಅಂತಂದರೆ ನನ್ನ ಹಸ್ಬೆಂಡ್ ಮನೇಲಿ ಈ ಕಾಯಿಸೋ ಅಂಡೆ ಇರುತ್ತಲ್ಲ, ನೀರು ಕಾಯಿಸೋವಂಥದ್ದು, ಆ ಥರ ಅಂಡೆ ಇದೆ. ಅದರಿಂದ ನಾನು ನೀರನ್ನ ಕಾಯಿಸ್ಕೊಂಡು ಸ್ನಾನ ಮಾಡಿದ್ರೆ ಅಷ್ಟೊಂದೆಲ್ಲ hair fall ಇಲ್ಲ. ಕೂದಲು ಹೆಲ್ತ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಂದು ಕರ್ಲಿ ಹೇರ್ ಆಗಿರೋದ್ರಿಂದ ಹೇರ್ ಎಷ್ಟೇ ಲೆಂತ್ ಆದರೂ ಗೊತ್ತಾಗಲ್ಲ, ಎಲ್ಲ ನುಲ್ಕೊಂಡು ನುಲ್ಕೊಂಡು ನೂಡಲ್ಸ್ ಥರ ಮೇಲ್ಗಡೆ ಹೊಂಟೋಗ್ಬಿಟ್ಟಿರುತ್ತೆ. ನೋಡಿ ಎಷ್ಟು ಲೆಂತ್ ಇದೆ ಅಂತ ಅಂದ್ಬಿಟ್ಟು ರೈಟ್ ಸೈಡ್ ಹಾಗೆ ಲೆಫ್ಟ್ ಸೈಡ್ ಕಂಪೇರ್ ಮಾಡಿ ನೋಡಿ. ರೈಟ್ ಸೈಡ್ ಹೇಳಿದ್ರೆ ತುಂಬಾ ಉದ್ದ ಬರುತ್ತೆ, ಬಿಟ್ಟರೆ ಮೇಲ್ಗಡೆ ಹೊಂಟೋಗ್ಬಿಡುತ್ತೆ. ಅದೊಂದೇ ಬೇಜಾರು ನನಗೆ ಹೇರ್ನ ಬೆಳ್ಸೋಕ್ಕೆ, ಒಂಥರ ಬೇಜಾರಾಗ್ತಿರುತ್ತೆ, ಉದ್ದ ಇದ್ರೂ ಕಾಣಿಸಲ್ವಲ್ಲಪ್ಪ ಹೇರು ಅಂತ ಅಂದ್ಬಿಟ್ಟು.
ಮೊದಲು ನಾವು ಯಾವುದೇ ಹೇರ್ ಪ್ಯಾಕ್ನ ನಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಮ್ಮ ಕೂದಲಿಗೆ ಫಸ್ಟು ನಮ್ಮ ಹೇರ್ನ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ಅಂದರೆ ಸಿಕ್ಕೆ ಏನಾದ್ರು ಇದ್ದರೆ ಆ ಸಿಕ್ಕೆಲ್ಲ ತಕ್ಕೊಳ್ಳೋದಿರ್ಬೋದು, ಮತ್ತು ಸ್ವಲ್ಪ ಆಯಿಲ್ನ ಅಪ್ಲೈ ಮಾಡಬೇಕು. ಎಷ್ಟೋ ಜನ ಹೇಳ್ತಾರೆ ಹೇರ್ ಪ್ಯಾಕ್ ಹಾಕೋಬೇಕಾದ್ರೆ ಕೂದಲು ಫುಲ್ ಡ್ರೈ ಆಗಿರಬೇಕು, ಯಾವುದೇ ರೀತಿ ಆಯಿಲ್ ಇರಬಾರ್ದು ಅಂತಂದ್ಬಿಟ್ಟು.
ಎಷ್ಟೋ ಜನ
ಬಟ್ ಅದೆಲ್ಲ ತಪ್ಪು. ಯಾಕಂದರೆ ನಾವು ನೆಕ್ಸ್ಟು ಅದನ್ನು ಹೇರ್ ವಾಶ್ ಮಾಡ್ತೀವಿ ಅಲ್ವಾ, ಆವಾಗ ಅದು ತುಂಬ ಇನ್ನೂ ಡ್ರೈನೆಸ್ ಆಗ್ಬಿಟ್ಟಿರುತ್ತೆ ಹೇರು. ಅದಕ್ಕೆ ಸ್ವಲ್ಪ ಆಯಿಲ್ನ ಮಾತ್ರ ಅಪ್ಲೈ ಮಾಡ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾವತ್ತೂ ಸ್ವಲ್ಪ ಆಯಿಲ್ನ ಹಾಕಿ ಆಮೇಲೆ ನೀವು ಯಾವುದಾದ್ರೂ ಒಂದು ಹೇರ್ ಪ್ಯಾಕ್ನ ಹಾಕೋಬೋದು. ಇದನ್ನ ನಾನು ಲಾಕ್ಡೌನಲ್ಲಿ ಹಾಕ್ತಿದ್ದಿದ್ದು ಹೇರ್ ಪ್ಯಾಕ್ನ. ನನ್ನ ಕೂದಲು ನಿಜವಾಗ್ಲೂ ಮುಂಚೆ ಇಷ್ಟು ಲೆಂತಿ ಅಂತೂ ಇರಲಿಲ್ಲ, ತುಂಬಾನೇ ಶಾರ್ಟ್ ಇತ್ತು, ಒಂದು ಇಷ್ಟೇ ಇಷ್ಟಿತ್ತು ಅಂತಾನೆ ಹೇಳ್ಬೋದು ಹೇರು. ಲಾಕ್ಡೌನಲ್ಲಿ ಏನಾಯ್ತು ಅಂತಂದ್ರೆ ಮನೇಲೇ ಇದ್ನಲ್ಲ, ಕಾಲೇಜೆಲ್ಲ ಬಿಟ್ಟು ಮನೇಲೇ ಬಂದಿದ್ನಲ್ಲ, ಅವಾಗ ಫ್ಲಾಕ್ಸೀಡ್ಸ್ ಜೆಲ್ ಅನ್ನೋದು ಸ್ವಲ್ಪ ಟ್ರೆಂಡಿಂಗ್ ಆಯ್ತು. ಸರಿ ನಾನು ಅಪ್ಲೈ ಮಾಡ್ಬಿಟ್ಟು ನೋಡೋಣ ನನ್ನ ಹೇರ್ಸ್ಗೆ ಏನಾದ್ರೂ ಯೂಸ್ ಆಗುತ್ತಾ ಅಂತ ಅಂದ್ಬಿಟ್ಟು ಅದು ಅಗಸೆ ಬೀಜದ ಜೆಲ್ನ ನಾನು ಮಾಡ್ಕೊಂಡು ತಲೆಗೆ ಅಪ್ಲೈ ಮಾಡ್ಕೊಳ್ತಿದ್ದೆ. ನಿಜವಾಗ್ಲೂ ಹೇಳ್ತಿದ್ದೀನಿ, I swear ನನ್ನ ಕೂದಲು ಎಷ್ಟು ಲೆಂತ್ ಆಯ್ತು ಅಂತ. ಇವಾಗ ಏನು ಲೆಂತ್ ಇದೆ ನನ್ನ ಹೇರು, ಈ ಹೇರ್ ಇಷ್ಟು ಬೆಳೆದಿದೆ ನಾನು ಆ ಹೇರ್ ಮಾಸ್ಕ್ನ ಹಾಕ್ದಾಗ ಅಷ್ಟೇನೆ. ಆಮೇಲೆ ಇವಾಗ ಸ್ವಲ್ಪ ಬ್ಯುಸಿ ಶೆಡ್ಯೂಲಲ್ಲಿ ಬಿಟ್ಬಿಟ್ಟಿದೆ ಹಾಕೋದೆಲ್ಲನೂ. ಇವಾಗ ಸ್ವಲ್ಪ ಹೇರ್ ಬಗ್ಗೆನೂ ಕೇರ್ ಮಾಡ್ಕೋಬೇಕಲ್ಲ ಅಂತ ಅಂದ್ಬಿಟ್ಟು ಇವಾಗ ಮತ್ತೆ ಜೆಲ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ಒನ್ ಮಂತ್ ಒಂದ್ಸಲ ಮಾತ್ರ ಅಪ್ಲೈ ಮಾಡಿದ್ರೆ ಸಾಕು. ನಾನು ಅವಾಗ ಸ್ವಲ್ಪ ಫಿಫ್ಟೀನ್ ಡೇಸ್ಗೆ ಒನ್ಸ್ ಅಪ್ಲೈ ಮಾಡ್ತಿದ್ದೆ. ಯಾರಿಗೆ ತುಂಬ ಕೋಲ್ಡ್ ಆಗುತ್ತೆ ಅಂತ ಹೇಳ್ತಾರೆ, ಆಮೇಲೆ ಯಾರಿಗೆ ಸ್ವಲ್ಪ ತಲೆ ಭಾರ ಆಗುತ್ತೆ ನಮಗೆ ಶೀತಕ್ಕೆ ಅಂತ ಹೇಳ್ತಾರೆ, ಅವರೆಲ್ಲ ಒನ್ ಮಂತ್ಸ್ ಒನ್ ಮಂತಿಗೆ ಒಂದ್ಸಲ ಮಾತ್ರ ಅಪ್ಲೈ ಮಾಡಿ. ಇಲ್ಲ ನನಗೇನು ಪ್ರಾಬ್ಲಮ್ ಆಗಲ್ಲ, ನನ್ನ ಬಾಡಿ ಹೀಟ್ ಇದೆ, ಸ್ವಲ್ಪ ಬ್ಯಾಲೆನ್ಸ್ ಆಗಬೇಕು ಅನ್ನೋರು ಮಾತ್ರ ಫಿಫ್ಟೀನ್ ಡೇಸ್ ಒನ್ಸು ಅಪ್ಲೈ ಮಾಡಿದ್ರೆ ತುಂಬಾ ಹೇರ್ ಗ್ರೋತ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಈ ಸ್ಪಿಟಲ್ಸ್ ಎಲ್ಲ ಇರುತ್ತಲ್ಲ ಹೇರಲ್ಲಿ, ಅದೆಲ್ಲ ತುಂಬಾನೇ ಕಮ್ಮಿ ಆಗುತ್ತೆ. ಅವಾಗಂತೂ ಹಾಸ್ಟೆಲ್ ನೀರು, ಪಿ ಜಿ ನೀರೆಲ್ಲ ಮಿಕ್ಸ್ ಆಗಿ ತುಂಬ ಸ್ಪಿಟಲ್ಸ್ ಆಗ್ಬಿಟ್ಟಿತ್ತು, ಮತ್ತು ಹೇರ್ ಕೂಡ ತುಂಬಾನೇ ಡ್ಯಾಮೇಜ್ ಆಗಿತ್ತು. ಅವಾಗ ನಾನು ನಮ್ಮಮ್ಮ ಈ ಥರ ಒಂದು ಜೆಲ್ನ ಮಾಡ್ಕೊಂಡು ಹಚ್ಕೋ, ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ ಅಂತ ಹೇಳಿದ್ರು. ಅವಾಗಿಂದ ನಾನು ಈ ಜೆಲ್ನ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಕೂದಲು ತುಂಬಾನೇ ಉದ್ದ ಆಗುತ್ತೆ ಅಂತ ಹೇಳ್ಬೋದು. ಹಾಗೆ ನಮ್ಮ ಹೇರ್ ಕೂಡ ತುಂಬಾನೇ ತಿಕ್ಕಾಗಿರುತ್ತೆ, ಹಾಗೆ ಗ್ರೋತ್ ಕೂಡ ಆಗುತ್ತೆ. ಮತ್ತು ಸ್ಪಿಟಲ್ಸ್ ಎಲ್ಲ ಇರೋದೆಲ್ಲ ಕಮ್ಮಿ ಆಗುತ್ತೆ. ತಲೆನೇನಾದರೂ ಹಗ್ರು ಒಟ್ಟು ಈ ಥರ ಎಲ್ಲ ಏನಾದ್ರು ಇರುತ್ತೆ ನೋಡಿ, dandruff ಎಲ್ಲ ಇರುತ್ತಲ್ಲ, ಅದೆಲ್ಲ ಕಂಪ್ಲೀಟಾಗಿ ಸ್ವಲ್ಪ ಕಮ್ಮಿ ಆಗುತ್ತೆ ಅಂತಲೇ ಹೇಳ್ಬೋದು. ಜಸ್ಟ್ ಒಂದು ಹೇರ್ ಮಾಸ್ಕ್ ಅದನ್ನು ಜೆಲ್ ಮಾಡ್ಕೊಂಡು ಅಷ್ಟೇನೆ ಹಚ್ಕೋಬೇಕು. ಇವಾಗ ಜೆಲ್ನ ಯಾವ ರೀತಿ ಮಾಡೋದು, ಯಾವ ಕನ್ಸಿಸ್ಟೆನ್ಸಿಲಿ ಇರಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಷ್ಟೊಂದು ವೀಡಿಯೋಸಲ್ಲಿ ಜೆಲ್ನ ಮಾಡೋದು ತೋರಿಸಿದ್ದಾರೆ, ಅದೆಲ್ಲ ಏನು ಹೊಸದೇನಲ್ಲ. ಬಟ್ ನಾನು ಯಾವ ರೀತಿ ಮಾಡ್ಕೊಳ್ತೀನಿ ಅನ್ನೋದನ್ನ ನಾನು ನಿಮಗೆ ಇವತ್ತು ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಸ್ವಲ್ಪ ನಾನು ಹೇರ್ಗೆ ಇವಾಗ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈ ಆಯಿಲ್ನ ಅಪ್ಲೈ ಮಾಡೋದ್ರಿಂದ ಹೇಳಿದ್ನಲ್ಲ, ನಾವು ಸ್ನಾನ ಮಾಡಿದ್ಮೇಲೆ ನಮ್ಗೆ ಹೇರ್ ಏನಾದ್ರು ಡ್ರೈನೆಸ್ ಇದ್ದರೆ ಅದೆಲ್ಲ ಕಮ್ಮಿ ಆಗುತ್ತೆ. ಆಮೇಲೆ ಇಲ್ಲಿ ಫ್ರಂಟಲ್ಲಿ ನನಗೆ ಹೇರ್ ತುಂಬಾ ಕಮ್ಮಿ. ಏನಕ್ಕೆ ಅಂತಂದರೆ ಅದು ಜೆನೆಟಿಕ್ಸು, ನಮ್ಮ ಅಮ್ಮಂಗೂ ಕಮ್ಮಿ ಇದೆ, ನಮ್ಮ ಅಪ್ಪಂಗೂ ಕಮ್ಮಿ ಇದೆ. ನಮ್ಮ ಮನೇಲಿ ಸ್ವಲ್ಪ ಎಲ್ಲರದೂ ಇಲ್ಲಿ ಮುಂದೆ ತಲೆ ಬೋಳ ಬೋಳ ಅಂತಲೇ ಹೇಳ್ಬೋದು. ಅದಕ್ಕೆ ನನಗೂ ಕೂಡ ಅಲ್ಲಿ ಕಮ್ಮಿ ಇದೆ. ಅಲ್ಲಿ ನಾನು ಏನೇ ಮಾಡಿದ್ರು ಅಲ್ಲಿ ಮಾತ್ರ ಕೂದಲು ಬೆಳೆಯೋದೇ ಇಲ್ಲ. ಅದಕ್ಕೆ ನಾನು ಅಷ್ಟೊಂದೆಲ್ಲ ರಿಸ್ಕ್ ಎಲ್ಲ ತೊಗೊಳಕ್ಕೆ ಹೋಗಿಲ್ಲ. ಎಲ್ಲರೂ ಅಂತಾರೆ ಅಲ್ಲಿ ಏನಾರು ಕೂದಲು ಉದ್ರೋಗಿದೆಯಾ ನಿಂದು ಅಂತಂದ್ಬಿಟ್ಟು. ಖಂಡಿತ ಇಲ್ಲ, ಅಲ್ಲಿ ಹೇರ್ ಗ್ರೋತ್ ಇರೋದೇ ಅಷ್ಟು ನನಗೆ. ಅದು ಅದೇ ಜೆನೆಟಿಕ್ಸ್ ಅಂತ ಹೇಳೋದ್ನಲ್ಲ, ಅದರಿಂದ ಅಷ್ಟೇನೆ. ಇವಾಗ ಹೇರ್ ಜೆಲ್ನ ಮಾಡ್ಕೊಂಡು ಬಂದ್ಬಿಡೋಣ, ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಹಾಗೆ ಆಮೇಲೆ ಹೇರ್ ಆಯಿಲ್ ಯಾವುದು ಅಪ್ಲೈ ಮಾಡ್ತೀನಿ ಅಂತ ತೋರಿಸ್ತೀನಿ. ನಾನು ಪ್ಯೂರ್ ಕೊಕೊನೆಟ್ ಆಯಿಲ್ನ ಅಪ್ಲೈ ಮಾಡೋದು ಅಂತಂದರೆ ಇವಾಗ ಅಡುಗೆ ಮನೆಗೆ ಎಣ್ಣೆ ಬಿಡ್ಸೋಕೆ ಹೋಗ್ತೀನಲ್ಲ, ಕೊಬ್ಬರಿ ಎಣ್ಣೆನ, ಅದೇ ಅದೇ ಇದರಲ್ಲಿ ಒಂದು ಎರಡು ಬಾಟಲ್ನ ಪ್ಯೂರ್ ಆಗಿರೋದನ್ನ ಕೊಕೊನೆಟ್ ಆಯಿಲ್ನ ಇಸ್ಕೊಬಿಡ್ತೀನಿ. ಎರಡು ಬಾಟಲ್ ಒಂದೊಂದು ಲೀಟರ್ದು. ಮನೆಗೆ ಬಂದು ನಾನೇ ನನಗೆ ಯಾವ ರೀತಿ ಬೇಕು, ನನಗೆ ತಲೆಗೆ ಯಾವ ರೀತಿ ಬೇಕು ಆ ಇಂಗ್ರೀಡಿಯೆಂಟ್ಸ್ನ ಹಾಕ್ಕೊಂಡು ನಾನೇ ಒಂದು ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಳ್ತೀನಿ. ಅದನ್ನೇ ಅಪ್ಲೈ ಮಾಡೋದು. ವೀಕ್ಲಿ ಒಂದು ಎರಡರಿಂದ ಮೂರು ಸಲ ಅಪ್ಲೈ ಮಾಡ್ತೀನಿ ಅಷ್ಟೇ. ಇವತ್ತು ಹೇರ್ ಆಯಿಲ್ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ತೀನಿ ಅನ್ನೋದನ್ನು ಕೂಡ ತೋರಿಸಿದ್ದೀನಿ. ಆಲ್ರೆಡಿ ಒಂದು ಶಾರ್ಟಲ್ಲಿ ತೋರಿಸಿದ್ದೀನಿ ನಾನು ಹೇರ್ ಆಯಿಲ್ನ ಹೇಗೆ ಪ್ರಿಪೇರ್ ಮಾಡೋದು ಅಂತ. ನನ್ನ ಲೆಂತಿ ವಿಡಿಯೋದಲ್ಲಿ ನಾನು ತೋರಿಸಿರ್ಲಿಲ್ಲ. ಅದಕ್ಕೆ ಹೇಗಿದ್ರು ನಾನು ಪ್ರಿಪೇರ್ ಮಾಡ್ಕೋಬೇಕು, ಯಾಕಂದರೆ ಖಾಲಿ ಆಗಿಬಿಟ್ಟಿದೆ ಎಣ್ಣೆ ಕೂಡ. ಆಮೇಲೆ ಅದು ಎಣ್ಣೆ ತಂದಿಟ್ಟು ತುಂಬ ದಿನ ಕೂಡ ಆಗ್ಬಿಟ್ಟು ಆಲೇ ಒಂದು ಟೆನ್ ಡೇಸ್ ಮೇಲೆ ಆಗಿದೆ. ಅದಕ್ಕೆ ಅದನ್ನು ಪ್ರಿಪೇರ್ ಮಾಡ್ಕೊಬಿಡೋಣ, ಹೇಗಿದ್ರು ತೋರಿಸ್ದಾಗೂ ಆಗುತ್ತೆ, ನನಗೂ ಪ್ರಿಪೇರ್ ಮಾಡ್ಕೊಂಡಾಗುತ್ತೆ ಎಲ್ಲ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವಾಗ ಫಸ್ಟು ಹೇರ್ ಜೆಲ್ನ ಪ್ರಿಪೇರ್ ಮಾಡ್ಕೋಬೇಕು.
ಫಸ್ಟು ಒಂದು ಮೀಡಿಯಮ್ ಗ್ಲಾಸಲ್ಲಿ ಒಂದು ಗ್ಲಾಸ್ನ ವಾಟರ್ನ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಮೂರು ಸ್ಪೂನಷ್ಟು ಅಗಸೆ ಬೀಜ ಅಂದರೆ ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕ್ಕೊಳ್ತಿದ್ದೀನಿ. ಫುಲ್ಲು ಒಲೆನ ಸಿಮ್ಮಲ್ಲಿ ಇಟ್ಬಿಡ್ಬೇಕು, ಜೋರಾಗೆಲ್ಲ ಮಾಡಿ ಇದನ್ನು ಕಾಯಿಸ್ಕೊಬಿಡಿ. ಫುಲ್ಲು ಸಿಮ್ಮಲ್ಲಿ ಇಟ್ಟು ಸ್ಪೂನಲ್ಲಿ ಹಿಂಗೆ ತಿರುಗ್ತಾ ತಿರುಗ್ತಾ ಇದ್ರೆ ಅವಾಗ ಅವಾಗ ಒಂದು ಕನ್ಸಿಸ್ಟೆನ್ಸಿಗೆ ಬಂದೇ ಬರುತ್ತೆ. ಅದೊಂದು ಸ್ವಲ್ಪ ಹಿಂಗೆ ಅಂಟು ಅಂಟಂಗಿರುತ್ತೆ ಅಷ್ಟೇನೆ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಬಂದರೆ ಸಾಕು. ಒಂದು ಹತ್ತರಿಂದ ಒಂದು ಹನ್ನೆರಡು ನಿಮಿಷ ತಗೊಳುತ್ತೆ ಅಂತ ಅನ್ಸುತ್ತೆ ಇಷ್ಟು ಕನ್ಸಿಸ್ಟೆನ್ಸಿ ಬರೋಕ್ಕೆ. ಅಷ್ಟೊಂದೆಲ್ಲ ಏನು ಜಾಸ್ತಿ ಟೈಮ್ ಬೇಡ, ನಿಮಗೆ ಅದು ತಿರುತ್ತಾ ತಿರುತ್ತಾ ಗೊತ್ತಾಗುತ್ತೆ.
ಇವಾಗ ಹೇರ್ ಜೆಲ್ ರೆಡಿ ಆಗಿದೆ. ಇದನ್ನೇನು ಬಟ್ಟೆ ಎಲ್ಲ ಹಾಕೊಂಡು ಸೋಸ್ಬೇಕು, ಇಲ್ಲ ಅಂತಂದ್ರೆ ಸೋಸ್ಬಿಟ್ಟು ಇಡಬೇಕು, ಆ ಥರ ಎಲ್ಲ ಏನಿಲ್ಲ. ಇದು ಹೇಗಿದ್ರು ತಣ್ಣಗಾದ್ಮೇಲೆ ತಾನೇ ನಾವು ತಲೆಗೆ ಅಪ್ಲೈ ಮಾಡೋದು. ಅಲ್ಲಿವರೆಗೂ ಒಂದು ಅರ್ಧ ಗಂಟೆ ಸೈಡಿಗೆ ಎತ್ತಿಟ್ಬಿಟ್ರೆ ಸಾಕು. ಇದ್ರದ್ದು ಏನು ಬೀಜ ಹಾಕಿರ್ತೀವಲ್ಲ, ಅಗಸೆ ಬೀಜ, ಅದೆಲ್ಲ ಕೆಳಗಡೆ ಬಂದು ಮೇಲ್ಗಡೆ ಮಾತ್ರ ಜೆಲ್ಲೆಲ್ಲ ಬಂದು ಇಟ್ಟಿರುತ್ತೆ. ಅದು ನಾವು ಸ್ಪೂನಲ್ಲಿ ನಮ್ಗೆ ಎಷ್ಟು ಬೇಕು ಅಷ್ಟನ್ನ ತಕ್ಕೋಬಹುದು.
ಅದಕ್ಕೆ ಇವಾಗ ನಾನು ಇದನ್ನ ಸೈಡಲ್ಲಿ ಎತ್ತಿಡ್ತಿದ್ದೀನಿ, ಸ್ವಲ್ಪ ತಣ್ಣಗಾಗ್ಲಿ ಅಂತ ಅಂದ್ಬಿಟ್ಟು. ಆಮೇಲೆ ನನ್ಗೆ ಎಷ್ಟು ಬೇಕಷ್ಟು ಜೆಲ್ಲ ನಾನು ತಗೊಳ್ತೀನಿ, ತೋರಿಸ್ತೀನಿ. ಇದನ್ನೆಲ್ಲ ಹಿಂಡೋದು ಅದೆಲ್ಲ ಒಂಥರ ಹಿಂಸೆ ಅಂತಾನೆ ಅನ್ಸುತ್ತೆ. ಈ ತರ ಸೈಡಲ್ಲಿ ಇಟ್ಬಿಟ್ರೆ ಒಂದು ಅರ್ಧ ಗಂಟೆ ಅದಾಗದೇ ಎಲ್ಲ ಕೆಳಗಡೆ ಬಂದು ಸ್ಟೋರ್ ಆಗಿರುತ್ತೆ. ನಮ್ಗೆ ಬೇಕಾಗಿರುವಂಥ ಜೆಲ್ಲೆಲ್ಲ ಮೇಲ್ಗಡೆ ಇರುತ್ತೆ, ಆರಾಮಾಗಿ ಸಿಗುತ್ತೆ ಅಂತಾನೆ ಹೇಳ್ಬೋದು.
ನೋಡಿ, ಇವಾಗ ಒಂದು ಅರ್ಧ ಗಂಟೆ ಸೈಡಲ್ಲಿ ಎತ್ತಿಟ್ಟಿದ್ದೆ. ಅದು ಅಗಸೆ ಬೀಜ ಏನಿರುತ್ತೆ ಫ್ಲ್ಯಾಕ್ಸ್ ಸೀಡ್ಸ್ ಅದೆಲ್ಲ ಕೆಳಗಡೆ ಹೋಗಿ ಸ್ಟೋರ್ ಆಗಿತ್ತು. ನಮಗೆ ಬೇಕಾಗಿರುವಂಥ ಜೆಲ್ಲು ಮೇಲ್ಗಡೆ ಬಂದಿತ್ತು. ಈ ಥರ ಸಿಂಪಲ್ಲಾಗಿ ನಾವು ಮಾಡ್ಕೊಡ್ಬೋದು. ಸುಮ್ಮನೆ ಅದನ್ನ ಸೋಸೋದು, ಬಟ್ಟೆಲಿ ಹಿಂಡೋದು ಅದೆಲ್ಲ ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅನ್ಸುತ್ತೆ. ಒಂದು ಅರ್ಧ ಗಂಟೆ ತಣ್ಣಗಾಗಕ್ಕೆ ಸೈಡಲ್ಲಿ ಇಟ್ಬಿಟ್ರೆ ಈ ಥರ ನಮಗೆ ಬೇಕಾಗಿರುವಂತಹ ಜೆಲ್ಲು ಅದಾಗದೇ ಮೇಲ್ಗಡೆ ಬಂದ್ಬಿಟ್ಟಿರುತ್ತೆ. ಅದನ್ನು ಸೈಡಿಗೆ ಸೋಸ್ಕೊಂಡ್ರೆ ಅಷ್ಟೇ ಆಯಿತು. ಇವಾಗ ಇದು ಫ್ಲ್ಯಾಕ್ಸ್ ಸೀಡ್ಸ್ ಇರುತ್ತಲ್ಲ, ಇದನ್ನೆಲ್ಲ ಬಿಸಾಕಕ್ಕೆ ಹೋಗ್ಬಿಡಿ, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ನಾವು ಇನ್ನೊಂದ್ಸಲ ಏನಾದ್ರು ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ ಮಾಡ್ಕೋಬೇಕು ಅಂತಂದರೆ ಅದಕ್ಕೆ ಮತ್ತೆ ಒಂದು ಗ್ಲಾಸ್ ನೀರನ್ನ ಹಾಕೊಂಡು ಮತ್ತೆ ಒಂದು ಹತ್ತು ನಿಮಿಷ ಕುದಿಸ್ಕೊಂಡ್ರೆ ಮತ್ತೆ ಇನ್ನೊಂದ್ಸಲ ನಮಗೆ ಆ ಜೆಲ್ಲು ಸಿಗುತ್ತೆ. ಇಲ್ಲಾಂತಂದರೆ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊಂಡು ನಾವು ಫ್ರಿಜ್ಜಲ್ಲಿ ಕೂಡ ಸ್ಟೋರ್ ಮಾಡಿ ಇಟ್ಕೋಬೋದು. ಇಷ್ಟು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು, ಚೆನ್ನಾಗಿ ಹೇರ್ಗೆ ಅಪ್ಲೈ ಮಾಡ್ಬೋದು ಅಂತಲೇ ಹೇಳ್ಬೋದು. ಈ ಫ್ಲ್ಯಾಕ್ಸ್ ಸೀಡ್ಸ್ ಜೆಲ್ನ ಹಾಕೋದ್ರಿಂದ ನಮ್ಮ ಹೇರ್ಗೆ ಎಷ್ಟು ಬೆನಿಫಿಟ್ಸ್ ಇದೆ ಅನ್ನೋದು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ನಮ್ಗೆ ಏನಾದರೂ ನಾವು ಹೇರ್ ಪ್ಯಾಕ್ ಹಾಕೋಕೆ ಮುಂಚೆ ಏನಾದ್ರು ತಲೆಗೆ ಆಯಿಲ್ನ ಹಚ್ಕೊಳಕ್ಕಾಗಲಿಲ್ಲ ಅಂತಂದರೆ ಈ ಜೆಲ್ ಇರುತ್ತಲ್ಲ, ಇದಕ್ಕೆ ಒಂದೆರಡು ಸ್ಪೂನು ಆಯಿಲ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕೊಳ್ಳಿ. ಆವಾಗಲೂ ಕೂಡ ಒಂದೇ ಥರ ಆಗುತ್ತೆ. ನಾವು ಸ್ನಾನ ಮಾಡೋದ್ಮೇಲೆ ಹೇರ್ ಏನೆಲ್ಲ ಡ್ರೈ ಆಯಿತು ಆ ಥರ ಎಲ್ಲೂ ಏನು ಫೀಲ್ ಆಗಲ್ಲ. ನೀಟಾಗಿ ಎಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಅಲ್ಲಲ್ಲೇ ಮಸಾಜ್ ಕೊಟ್ಕೊಡ್ತಾ ಇರಿ ಹೇರ್ಗೆ. ಈ ಫ್ಲ್ಯಾಕ್ಸೀಡ್ಸ್ ಜೆಲ್ ಅಥವಾ ಅಗಸೆ ಬೀಜ ಜೆಲ್ನ ನಾವು ಫಿಫ್ಟೀನ್ ಡೇಸ್ ಒನ್ಸ್ ಅಥವಾ ಮಂತ್ಲಿ ಒನ್ಸ್ ನಾವು ಈ ಥರ ಹೇರ್ಗೆ ಅಪ್ಲೈ ಮಾಡೋದ್ರಿಂದ ಆ ಜೆಲ್ಲಲ್ಲಿ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಅಂದರೆ ಅಗಸೆ ಬೀಜದಲ್ಲೇ ಅದು ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್ ಇರುತ್ತೆ. ಅದರಿಂದ ನಮ್ಮ ಹೇರ್ ಗ್ರೋತ್ಗೆ ತುಂಬಾನೇ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ವಿಟಮಿನ್ ಇ ಕೂಡ ಇದೆ, ಇದರಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಕೂಡ ಇರುತ್ತೆ. ಅದೇ ನಮ್ಗೆ ಏನಾದ್ರೂ ಹೇರ್ ಡ್ಯಾಮೇಜ್ ಆಗಿದ್ರೆ ಅದನ್ನ ಸರಿ ಮಾಡಿ ನಮ್ಮ ಹೇರ್ ಗ್ರೋತ್ಗೆ ಹೆಲ್ಪ್ ಮಾಡುತ್ತೆ. ಅದ್ರ ಜೊತೆಗೆ ನಮ್ಮ ಹೇರ್ನ ಸ್ಟ್ರೆಂಥನ್ ಕೂಡ ಮಾಡುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು. ಹಚ್ಚೋದೆಲ್ಲ ಅಷ್ಟೊಂದೆಲ್ಲ ಕಷ್ಟ ಅಂತಾನೆ ಏನ್ ಅನ್ಸಲ್ಲ. ಈ ತರ ಮಸಾಜ್ ಎಲ್ಲ ಕೊಟ್ಕೊಳ್ಳೋದ್ರಿಂದ ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ತುಂಬಾನೇ ಚೆನ್ನಾಗಾಗುತ್ತೆ. ಹೇರ್ ಗ್ರೋತ್ಗೂ ಕೂಡ ಪ್ರಮೋಟ್ ಮಾಡ್ದಂಗೆ ಆಗುತ್ತೆ ಅಂತಾನೆ ಹೇಳ್ಬೋದು. ಈ ಜೆಲ್ನ ಅಪ್ಲೈ ಮಾಡಾದ್ಮೇಲೆ ಒಂದು ಐದು ನಿಮಿಷ ನೀಟಾಗಿ ಮಸಾಜ್ ಕೊಡಿ. ಯಾಕಂದರೆ ನೀಟಾಗಿ ಅದು ತಲೆಗೆಲ್ಲ ಹಿಡಿಬೇಕಲ್ಲ, ಅದಕ್ಕೇನೆ ಮಸಾಜ್ ಕೊಟ್ಟಾದ್ಮೇಲೆ ಅದನ್ನು ಒಂದು ಅರ್ಧ ಗಂಟೆ ಅಥವಾ ಮುಕ್ಕಾಲು ಗಂಟೆ ಬಿಟ್ಟರೆ ಸಾಕು. ಅದು ನೀಟಾಗಿ ಒಣಗಾದ್ಮೇಲೆ ನೀವು ವಾಶ್ ಮಾಡ್ಕೋಬೋದು. ಆದಷ್ಟು ಸ್ವಲ್ಪ ತಣ್ಣಗಿರೋ ನೀರಲ್ಲಿ ವಾಶ್ ಮಾಡೋಕ್ಕೆ ಟ್ರೈ ಮಾಡಿ. ಈ ಬಿಸಿನೀರೆಲ್ಲ ಹಾಕೋದ್ರಿಂದ ಸ್ವಲ್ಪ hair fall ಆಗೋದು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನಾವೇನಾದ್ರೂ ತಲೆ ವಾಶ್ ಎಲ್ಲ ಇದ್ದಾಗ ಆದಷ್ಟು ತಣ್ಣೀರನ್ನ ಯೂಸ್ ಮಾಡಿದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ hair fall ಕೂಡ ಕಂಟ್ರೋಲ್ ಮಾಡುತ್ತೆ. ಹಾಗೆ ಏನಾದರೂ dandruff ಎಲ್ಲ ಇತ್ತು ಅಂತಂದರೆ ಆದಷ್ಟು ನೀವೆಲ್ಲರೂ ತಣ್ಣೀರನ್ನ ಯೂಸ್ ಮಾಡಿ ಹೆಡ್ ವಾಶ್ ಮಾಡಿ ಅಂತಲೇ ಹೇಳ್ತೀನಿ. ಬಿಸಿನೀರು ಹಾಕೋದ್ರಿಂದ ಅದನ್ನ ಇನ್ನೂ ನಾವು ರ್ಯಾಶ್ ಮಾಡ್ದಂಗೆ ಆಗುತ್ತೆ. ತಣ್ಣೀರು ಯೂಸ್ ಮಾಡಿದ್ರೆ ಆಲ್ಮೋಸ್ಟ್ ಅದು ಕಮ್ಮಿ ಆಗ್ತಾ ಬರುತ್ತೆ. ಇವಾಗ ನೆಕ್ಸ್ಟು ನಾನು ಅದು ಡ್ರೈ ಆಗೋಕೆ ಬಿಟ್ಟಿದ್ದೀನಿ. ಅದಕ್ಕೆ ಆ ಟೈಮಲ್ಲೇ ನಾನು ಈ ಹೇರ್ ಆಯಿಲ್ ಇತ್ತಲ್ಲ ಅದನ್ನು ಪ್ರಿಪೇರ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಈ ನಾಲ್ಕು ಇಂಗ್ರೀಡಿಯೆಂಟ್ಸ್ನ ತೊಗೊಂಡಿದ್ದೀನಿ. ಅಷ್ಟೇ ಹಾಕೋದು ನಾನು. ಇದಕ್ಕೆ ಒಂದು ಮುಕ್ಕಾಲು ಲೀಟ್ರಷ್ಟು ಆಯಿಲ್ನ ಹಾಕೊಂಡಿದ್ದೀನಿ. ಅದಕ್ಕೆ ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಕೂದಿ ಹಾಕೊಳ್ತಿದ್ದೀನಿ. ನೆಕ್ಸ್ಟು ಒಂದು ಇಡಿಯಷ್ಟು ಕರ್ಬೇವಿನ ಸೊಪ್ಪು, ಹಾಗೆ ಒಂದೆರಡು ಸ್ಪೂನಷ್ಟು ಮೆಂತ್ಯ, ಒಂದು ಮೂರು ಸ್ಪೂನಷ್ಟು ಫ್ಲ್ಯಾಕ್ಸ್ ಸೀಡ್ಸ್ನ ಹಾಕಿ ಸಣ್ಣ ಉರಿ ಮಾಡಬೇಕು. ಯಾವತ್ತೂ ಇದನ್ನ ನಾವು ಎಣ್ಣೆ ಕಾಯಿಸ್ತಿದೀವಿ ಅಂತಂದರೆ ದೊಡ್ಡ ಉರಿಯೆಲ್ಲ ಮಾಡಿ ಕಾಯಿಸಿದ್ರೆ ತುಂಬ ಎಣ್ಣೆ ಸೀದೋಗೋಂಥ ಚಾನ್ಸಸ್ ಇರುತ್ತೆ. ಅದಕ್ಕೆ ಸಣ್ಣ ಉರಿ ಮಾಡಿ ಆದಷ್ಟು ಅದನ್ನು ನೀಟಾಗಿ ಕಾಯಿಸ್ಕೊಳ್ಳಿ.
ಇಷ್ಟು ಕಾದ್ರೆ ಸಾಕು. ನೋಡಿ, ಈಗ ಈರುಳ್ಳಿ ಎಲ್ಲ ಈ ಥರ ಗೋಲ್ಡನ್ ಕಲರ್ ಆದರೆ ಸಾಕು. ಜಾಸ್ತಿ ಎಲ್ಲ ಸೀಸಿದ್ರೆ ಎಣ್ಣೆ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಆಗಿಬಿಡುತ್ತೆ. ಅದಕ್ಕೆ ಈ ಥರ ಕಾಯಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ತಣ್ಣಗಾಗೋಗ್ಬಿಟ್ಟು ನಾನು ಸ್ನಾನ ಕೂಡ ಮಾಡ್ಕೊಂಡು ಬಂದೆ. ಎಷ್ಟು ಚೆನ್ನಾಗಿ ಫೀಲ್ ಆಗುತ್ತೆ ಗೊತ್ತಾ, ಒಂಥರ ಏನೋ ತಲೆಯಲ್ಲಿ ಏನಾದರೂ ಬಿಸಿ ಇದ್ದರೆ ಅಥವಾ ಏನಾದ್ರು ತಲೆನೋವು ಈ ಥರ ಎಲ್ಲ ಇದ್ರೆ ಈ ಥರ ಹೇರ್ ಮಾಸ್ಕ್ ಹಾಕಿ ಒಂದು ಮಸಾಜ್ ಕೊಟ್ಟು ಈ ಥರ ಎಲ್ಲ ಸ್ನಾನ ಮಾಡಿಕೊಂಡು ಡ್ರೈ ಮಾಡ್ಕೊಳ್ತಿದ್ರೆ ಸಖತ್ ಖುಷಿ ಆಗ್ತಿರುತ್ತೆ. ಆದಷ್ಟು ನಾನು ಈ ಸನ್ಲೈಟ್ ಏನಿರುತ್ತೆ ಅದರಲ್ಲೇ ನನ್ನ ಹೇರ್ನ ಡ್ರೈ ಮಾಡ್ಕೊಳ್ತೀನಿ. ಈ ಡ್ರೈಯರ್ ಅದನ್ನೆಲ್ಲ ಯೂಸ್ ಮಾಡೋಕ್ಕೆ ಹೋಗಲ್ಲ, ಸನ್ಲೈಟ್ಗಿಂತ ಅದೆಲ್ಲ ಬೆಸ್ಟ್ ಅಂತ ನಾನು ಹೇಳಕ್ಕೆ ಹೋಗಲ್ಲ. ನೆಕ್ಸ್ಟು ಅದು ಆಯಿಲ್ ಕೂಡ ತಣ್ಣಗಾಗಿತ್ತು, ಅದಕ್ಕೆ ಅದನ್ನು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಬಿಡೋಣ ಅಂತ ಅಂದ್ಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಳ್ತಿದ್ದೀನಿ. ನೀವು ಬೇಕು ಅಂತಂದರೆ ಅದರದ್ದು ಎಲ್ಲಾನು ಸಮೇತ ನಾವು ಒಳಗಡೆ ಹಾಕಿ ಸ್ಟೋರ್ ಮಾಡ್ಕೋಬೋದು, ಬಟ್ ನನಗೆ ಆ ಥರ ಎಲ್ಲ ಇಷ್ಟ ಆಗಲ್ಲ. ಅದಕ್ಕೆ ಅದನ್ನು ಸೋಸ್ಬಿಟ್ಟು ನಾನು ಇಟ್ಕೊಳ್ತಿದ್ದೀನಿ. ವೀಕ್ಲಿ ಟ್ವೈಸ್ ಆರ್ ಥ್ರೈಸ್ ನೀವು ಆಯಿಲ್ನ ಹೇರ್ಗೆ ಅಪ್ಲೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹಾಗೆ ಹೇರ್ಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಇದ್ರೂ ಅದು ಕೂಡ ಕಮ್ಮಿ ಆಗುತ್ತೆ. ಇವತ್ತಿಗೆ ನನ್ನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.